ಈಶ್ವರಪ್ಪನವರಿಗೆ, ಹಿಂದೂ ಪರ ಹೋರಾಟಕ್ಕೆ, ಹಿಂದೂಗಳ ಹಿಂದೂ ಹುಲಿ ಕೆ.ಎಸ್.ಈಶ್ವರಪ್ಪನವರಿಗೆ, ಹಿಂದೂ ಪರ ಸಂಘಟನೆಗಳಿಗೆ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಒಂದೇ ಒಂದೇ ರಾಷ್ಟ್ರ.
ಇದ್ದೀನಿ. ನಮ್ಮಂತ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಾಲು ಅವರಿದ್ದಾರೆ, ಅವರು ಕೂಡ ಉಪಸ್ಥಿತರು, ಅವರು ನಾಲ್ಕು ಮಾತಾಡ್ತಾರೆ ಅಂತ ಕೇಳ್ಕೊತಾ ಇದ್ದೀನಿ.
ಸ್ವಾಗತವನ್ನ ಮಾಡಿದಂತ ಜಾಧವ್ ಅಂತ ಸ್ವಾಗತವನ್ನ ಕೋರ್ತಾ.
ಇದೆ. ಇದನ್ನ ವಿರೋಧಿಸಲಿಕ್ಕೆ ನಮ್ಮ ನೆಚ್ಚಿನ ನಾಯಕ ಈಶ್ವರಪ್ಪನವರು.
ಬೋಲೋ ಭಾರತ್ ಮಾತಾ ಕಿ.
ಭಾರತದಲ್ಲಿದ್ದೀವೋ, ಕರ್ನಾಟಕದಲ್ಲಿದ್ದೀವೋ, ಶಿವಮೊಗ್ಗದಲ್ಲಿದ್ದೀವೋ, ಬೇರೆ ಯಾವ್ದಾರ ದೇಶದಲ್ಲಿದ್ದೀವೋ ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ದೇಶದಲ್ಲಿ, ನಮ್ಮ ಊರಿನಲ್ಲಿ ನಮಗೆ ವಾಕ್ ಸ್ವಾತಂತ್ರ್ಯ ಇಲ್ಲ. ಇಂಥ ಪರಿಸ್ಥಿತಿಗೆ ನಮ್ಮ ಕರ್ನಾಟಕ ಅನುಕೂಲ ಏನಾದ್ರು ಈ ಸ್ಥಿತಿಗೆ ಬರಬಾರ್ದಾಗಿತ್ತು. ಈ ಸರ್ಕಾರವೂ ಸಹ ನಮ್ಮನ್ನು ಈ ಸ್ಥಿತಿಗೆ ತರಬಾರ್ದಾಗಿತ್ತು. ಪ್ರತಿಯೊಬ್ಬರಿಗೂ ಸಹ ಸ್ವಾತಂತ್ರ್ಯ ಕೊಟ್ಟು ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ. ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ನಾಲ್ಕು ಮಾತುಗಳನ್ನ ಆಡಬಾರ್ದಂದ್ರೆ ನಾವ್ ಎಲ್ಲಿದ್ದೀವಿ ಅಂತ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಂಧುಗಳೇ, ನಾನು ಸಮಾಜಕ್ಕೆ ಕರೆ ಕೊಡ್ತಾ ಇರೋದು ಏನಂದ್ರೆ, ಕರ್ನಾಟಕ ರಾಜ್ಯ ಜನತೆಗೆ ಇವತ್ತಿನ ದಿವಸ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ, ಹಿಂದೂಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ಯಾರಾದ್ರೂ ಒಬ್ಬ ವ್ಯಕ್ತಿ, ಸನ್ಮಾನ್ಯ ಕೆ.ಎಸ್.ಈಶ್ವರಪ್ಪನವರಾಗಿರ್ಬೋದು, ಬೇರೆ ಇನ್ಯಾರಾದ್ರೂ ವ್ಯಕ್ತಿಗಳಾಗಿರ್ಬೋದು, ಸಮಾಜವನ್ನು ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ನಾಲ್ಕು ಮಾತುಗಳನ್ನ ಆಡಿದರೆ ಯಾಕೆ ತಪ್ಪೇನಿದೆ? ಹಾಗಾದ್ರೆ ಯಾರಾದ್ರೂ ಹೊಡೆದ್ರೆ ನಾವು ಹೊಡ್ಸ್ಕೊಂಡ್ ಕುಂಡ್ರಬೇಕಾ? ಯಾರಾದ್ರೂ ಏನಾದ್ರು ದೌರ್ಜನ್ಯ ಮಾಡ್ತಾ ಇದ್ರೆ ನಾವು ದೌರ್ಜನ್ಯನ ಅನುಸರಿಸ್ಬೇಕಾ? ಯಾಕೆ? ನಾವು ನೋಡಿ, ಈಗಾಗ್ಲಿ ಮುಂದಾಗ್ಲಿ ನಮಗೆ ಯಾರಾದ್ರೂ ಧಕ್ಕೆ ಮಾಡಿದ್ರೆ, ನಮಗೆ ಯಾರಾದ್ರೂ ತೊಂದರೆ ಕೊಟ್ರೆ ನಾವು ವಾಪಸ್ ತಿರುಗಿ ಬಿಡಿದ್ರೆ ಎರಡಿಲ್ಲ ಅಂತ ಕೆಲಸವನ್ನ ಸನ್ಮಾನ್ಯ ಕೆ.ಎಸ್.ಈಶ್ವರಪ್ಪನವರು ಮಾಡಿದ್ದಾರೆ. ಮಾಡಿದ್ರೆ ತಪ್ಪೇನಿಲ್ಲ ಅಂತೇಳಿ ಅದನ್ನ ನಾವೆಲ್ಲರೂ ಸಹ ಸಮರ್ಥನೆ ಮಾಡ್ಕೊಂಡು ಇವತ್ತು ಸನ್ಮಾನ್ಯ ಕೆ.ಎಸ್.ಈಶ್ವರಪ್ಪನವರಿಗೆ ಬೆಂಬಲವಾಗಿ ನಿಂತಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನು ಇದರ ಉಗ್ರ ಹೋರಾಟಗಳನ್ನ ನಾವು ಮಾಡ್ತೀವಿ. ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ತಕ್ಕಂಥ ತಾಕತ್ತು ನಮಗಿದೆ. ಅವರಲ್ಲಿ ಹೇಗಿದೆಯೋ ಹಾಗೆ ನಮಗೂ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಸನ್ಮಾನ್ಯ ಕೆ.ಎಸ್.ಈಶ್ವರಪ್ಪನವರ ಮುಖಾಂತರ ಏನ್ ಕೇಸನ್ನ ಫೈಲ್ ಆಗಿದೆಯೋ ಸನ್ಮಾನ್ಯ ಆ ಕೇಸನ್ನ ವಾಪಸ್ ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಮೇಲೆ ಕೇಸ್ ಮಾಡ್ರಿ ನೋಡೋಣ. ಪ್ರತಿಯೊಬ್ಬರ ಮೇಲೆ ಕೇಸ್ ಮಾಡಿ ನಮ್ಮ ಎಲ್ಲರ ಮೇಲೆ ಸುಮೋಟೋ ಮಾಡಿ ಅರೆಸ್ಟ್ ಮಾಡಿ ಒಳಗಾಕಿ ನೋಡೋಣ ತಾಕತ್ತಿದ್ರೆ. ಹೀಗಾಗಿ ಇದ್ರ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ನು ಮುಂದೆ ಏನಾದ್ರೂ ಈ ತರದ ಅಹಿತಕರ ಘಟನೆಗಳು ಈ ತರ ನಡೆದಿದ್ದಾದ್ರೆ ಇನ್ನು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ತಕ್ಷಣಕ್ಕೆ ಸನ್ಮಾನ್ಯ SP ಅವರ ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಸನ್ಮಾನ್ಯ ಕೆ.ಎಸ್.ಈಶ್ವರಪ್ಪನವರ ಮೇಲೆ ಕೇಸ್ ಹಾಕಿರ್ತಕ್ಕಂಥ ಕೇಸನ್ನ ವಾಪಸ್ ತಗೋಬೇಕು. ಮತ್ತೆ ಹಿಂದೂ ಪರವಾಗಿ ನಾವು ಧ್ವನಿ ಎತ್ತಕ್ಕಂಥ ಕೆಲಸಕ್ಕೆ ಸನ್ಮಾನ್ಯ SP ಅವರು ನಮಗೆ ಸಹಕಾರವನ್ನು ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ಇವತ್ತಿನ ದಿವಸ ಬಂದು SP ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದೀವಿ. ಈ ಮುಖಾಂತರ SP ಅವರು ಕಳಕಳಿ ಮನವಿಯನ್ನು ಮಾಡ್ತಾ ಇದೀವಿ. ಈ ಮುಖಾಂತರ SP ಅವರು ಈ ಮನವಿಯನ್ನ ಸ್ವೀಕರಿಸಿ ಕೇಸನ್ನ ಇಲ್ಲಿ ಇವತ್ತಿಗೆ ರದ್ದುಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ.
ಮಾಡ್ಕೊತಾ ಇದೀವಿ.
ಇವತ್ತು ಇಡೀ ಕರ್ನಾಟಕದಲ್ಲೇ ಹಿಂದೂ ಹುಲಿ ಅಂತ ಹೆಸರಾಗಿರ್ತಕ್ಕಂಥವ್ರು ನಮ್ಮ ಕೆ.ಎಸ್. ಈಶ್ವರಪ್ಪನವರು. ಎಲ್ಲರಿಗೂ ಕೂಡ ಅವರ ಒಂದು ಪ್ರೋಟೋಕಾಲ್ ಮೂಲಕ ಎಸ್ಕಾರ್ಟ್ ಸಿಗುತ್ತೆ. ಆದ್ರೆ ಇವತ್ತು ಈಶ್ವರಪ್ಪನವ್ರಿಗೆ ಎಸ್ಕಾರ್ಟ್ ಸಿಕ್ಕಿರೋದು ಅವರ ಜೀವಕ್ಕೆ ಭಯ ಇದೆ ಅಂತೇಳಿ, ಅದು ಕೂಡ ಹಿಂದುತ್ವ ಕಠೋರವಾಗಿ ಹಿಂದುತ್ವವಾದಿ ಅನ್ನೋ ಕಾರಣಕ್ಕೆ ಇವತ್ತು ಅವ್ರಿಗೆ ಎಸ್ಕಾರ್ಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ನೀವು ಆಗ್ತಾ ಇರೋದು ನೋಡ್ತಾ ಇದ್ದೀರಾ, ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಬಹುದು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಈಗಲ್ಲ, ಹಿಂದೆಯಿಂದ ಕೂಡ ನಿರಂತರವಾಗಿ ಹಿಂದೂಗಳ ಹತ್ಯೆಗಳು ನಡೀತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಈಗ ಹೊಸದಾಗಿ ಅದಕ್ಕೆ ಮುಂದುವರೆದ ಭಾಗವಾಗಿ ಈಗ ಹಿಂದೂಗಳ ಆಸ್ತಿಯನ್ನು ಕೂಡ ಕಬಳಿಸುವಂಥದ್ದನ್ನ ಈಗ ನಡೀತಾ ಇದೆ. ಮಾನ್ಯ ಜಮೀರ್ ಅಹಮದ್ ಅವರು ಬಂದಂತ ನಂತರದಲ್ಲಂತೂ ಇವತ್ತು ಹಿಂದೂ ಮಠಗಳಿರ್ಬೋದು, ಹಿಂದೂ ದೇವಸ್ಥಾನಗಳಿರ್ಬೋದು, ಹಿಂದೂ ಯಾವುದಾದ್ರೂ ಮಹಾರಾಜರ ಒಂದು ಜಮೀನುಗಳಿರ್ಬೋದು, ಈ ರೀತಿಯಾದಂಥ ಬಂದಂಥ ಎಲ್ಲ ಭೂಮಿಗಳನ್ನು ಕೂಡ ಕಬಳಿಸುವಂಥ ಒಂದು ಕೆಲಸ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಕೆ.ಎಸ್. ಈಶ್ವರಪ್ಪನವರು ಯಾವುದೇ ರೀತಿಯಾದಂಥ ಕಾಂಗ್ರೆಸ್ನ ನಾಯಕರು ಇದಕ್ಕೆ ಉತ್ತರವನ್ನು ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರು ಆಡಿದ್ದಂಥ ಮಾತಿಗೆ ಇವತ್ತು ಸುಮೋಟ ಕೇಸನ್ನ ಇವತ್ತು ಶಿವಮೊಗ್ಗ ಪೊಲೀಸ್ನವರು ಹಾಕಿರ್ತಕ್ಕಂಥದ್ದು ನಾವೆಲ್ಲ ಗಮನಿಸ್ತಾ ಇದೀವ. ಏನ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಬಂದಂತ ಸಂದರ್ಭದಲ್ಲಿ ನೀವು ಗಮನಿಸಬಹುದಂತ ಬಹು ಮುಖ್ಯವಾದಂಥ ವಿಚಾರ ಅಂದ್ರೆ ಸರ್ಕಾರಿ ಅಧಿಕಾರಿಗಳ ಆತ್ಮಹತ್ಯೆಗಳು. ಯಾವ ರೀತಿಯಾಗಿ ಸರ್ಕಾರಿ ನೌಕರಿಗಳಿಗೆ ಒಂದು ಬೆದರಿಕೆ ಇರ್ಬೋದು ಅಥವಾ ಒತ್ತಡ ಇರ್ಬೋದು ಹಾಕೋದ್ರ ಮೂಲಕ ಅವರನ್ನ ಒಂದು ಭ್ರಷ್ಟರನ್ನಾಗಿ ಮಾಡಿ, ಆ ಮೂಲಕ ಅವರನ್ನ ತಪ್ಪಿತಸ್ಥರನ್ನಾಗಿ ಮಾಡಿ ಎಲ್ಲಿ ನಾವು ಮುಂದೆ ಜೈಲಿಗೆ ಹೋಗ್ಬೋದು ಅಂತೇಳಿ ಎದುರ್ಕೊಂಡು ಇವತ್ತು ಸಾಕಷ್ಟು ಜನ ಆತ್ಮಹತ್ಯೆಗೆ ಶರಣರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ಗೃಹ ಇಲಾಖೆ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಇರಬೇಕು ಅಥವಾ ರಾಜ್ಯ ಯಾವುದೇ ಅಂತ ರಾಜ್ಯ ಮುಖಂಡರುಗಳು ಇವತ್ತು ಪೊಲೀಸ್ ಇಲಾಖೆಗೆ ಒತ್ತಡವನ್ನು ಹಾಕಿ ಇವತ್ತು ಸುಮೋಟ ಕೇಸನ್ನು ಹಾಕಿದ್ದಾರೆ. ಖಂಡಿತವಾಗಿ ಕೇಸನ್ನ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಮುಂದೆ ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೆ.